Hello everyone, welcome to the channel. ನಾನು ವೀಕೆಂಡ್ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಸ್ಯಾಟರ್ಡೆ ನಾನು ವರ್ಕ್ ಮುಗಿಸ್ಕೊಂಡು ಬಂದು ಡಿ ಮಾರ್ಟಿಗೆ ಹೋದ್ವಿ. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು. ಕೆಲವೊಂದು ಮನೆಯಲ್ಲಿ ಐಟಮ್ಸ್ ಖಾಲಿಯಾಗಿತ್ತು, ತೊಗೊಂಬರೋಣ, ಫೆಸ್ಟಿವಲ್ ಬೇರೆ ಇದೆ ಅಲ್ಲ ಈ ಮಂತು. ಸೊ ಹಾಗಾಗಿ ಎಲ್ಲ ಸಹ ಗ್ರಾಸರೀಸು ಮನೇಲಿದ್ದರೆ ಒಳ್ಳೆಯದು ಅಂದ್ಬಿಟ್ಟು ಶಾಪಿಂಗ್ ಮಾಡ್ಕೊಂಡು ಬಂದುಬಿಡೋಣ ಅಂತ ಹೋದ್ವಿ. ಬಟ್ ಎಷ್ಟು ರಶ್ ಇತ್ತಂದರೆ ಕಾಲಿಡೋದಕ್ಕೆ ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು. ಬಟ್ ಹೆಂಗೋ ಶಾಪಿಂಗ್ ಆಯಿತು. ನಮ್ಗೆ ಗ್ರಾಸರಿ ಬೇಕಿತ್ತು, ನೀಡಿರೋದು ತೊಗೊಂಡು ಬಂದ್ವಿ. ಬಟ್ ನಂಗೆ ವ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ. ಸೊ ನೈಟು ತುಂಬ ಟಯರ್ಡ್ ಅನಿಸ್ತು ಎಲ್ಲ ಬರೋಷ್ಟೊತ್ತಿಗೆ. ಅದಾದಮೇಲೆ ಬೆಳಗ್ಗೆ ಭೀಮನ ಅಮಾವಾಸ್ಯೆ, ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದೆ. ಆ್ಯಕ್ಚುಲಿ ಏನಂದರೆ ನಾನು ನೈಟೇ ನೋಡಿದೆ ಟೈಮಿಂಗ್ಸ್ ಏನಿದೆ ಪೂಜೆ ಮಾಡೋದಕ್ಕೆ ಒಳ್ಳೆ ಟೈಮಿಂಗ್ಸ್ ಅಂತ. So six fifteen to twelve fifteen ಅಂತ ಇತ್ತು. ಓಕೆ ಫೈನ್, ನಾನು ನಿಧಾನಕ್ಕೆ ಎದ್ದು ಎಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳಿ ಸ್ವಲ್ಪ ಲೇಟಾಗಿ ಒಂದು ಏಯ್ಟ್ ಓ ಕ್ಲಾಕ್ ಹಂಗೆಲ್ಲ ಎದ್ದು ಎಲ್ಲ ರೆಡಿ ಮಾಡಿ ದೇವರಿಗೆಲ್ಲ ಪೂಜೆ ಮಾಡಿ, ಸೊ ಹಸ್ಬೆಂಡಿಗೂ ಭೀಮನ ಅಮಾವಾಸ್ಯೆದು ಪೂಜೆ ಮಾಡೋಣ ಅಂತ ಹೇಳಿ ಪ್ರತಿಯೊಂದೂ ರೆಡಿ ಮಾಡ್ಕೋತಾ ಇದ್ದೆ ನಾನು. ಸೊ ನಿಮ್ಮ ಮನೇಲೂ ಹೀಗೇ ರೆಡಿ ಮಾಡ್ಕೋತಾ ಇದ್ದೀರಾ ಬೆಳಗ್ಗೆ ಎದ್ದು ಬೇಗ ಎದ್ದು ಪೂಜೆ ಮಾಡಿ ಎಲ್ಲರೂ ಅಂತ ಗೊತ್ತಿಲ್ಲ, ಬಟ್ ಟೈಮಿಂಗ್ಸ್ ಇತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಲೇಟಾಗೆಲ್ಲ ಸ್ಟಾರ್ಟ್ ಮಾಡಿದೆ. ಒಂದು ಬ್ರೇಕ್ಫಾಸ್ಟು ಎಲ್ಲ ಪ್ರಿಪೇರ್ ಮಾಡೋಣ ಮನೇಲೇ, ಇವತ್ತು ಹಬ್ಬ ಅಲ್ಲ ಒಂಥರ ಭೀಮನ ಅಮಾವಾಸ್ಯೆ ಅಂತ ಹೇಳಿದರೆ. ಸೊ ಹೋಟೆಲಲ್ಲೆಲ್ಲ ತಿನ್ನೋದು ಬೇಡ. ಯೂಶ್ವಲಿ ನಾನು ಸಂಡೇಸ್ ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಇಷ್ಟನೇ ಆಗಲ್ಲ. ಲೇಟಾಗಿ ಎದ್ದು ಹೊರ್ಗಡೆನೇ ಬ್ರೇಕ್ಫಾಸ್ಟ್ ಮುಗಿಸಿ ಬರ್ತಾ ಏನಾದರೂ ನಾನ್ ವೆಜ್ ತೊಗೊಂಬಂದು ಕುಕ್ ಮಾಡಿ ತಿನ್ನೋದು ಈ ಥರ ಇರುತ್ತೆ. ಸೊ ಇವತ್ತು ಪೂಜೆ ಇದ್ದದ್ರಿಂದ ಏನು ಬೆಳಗ್ಗೆ ನಾನ್ ವೆಜ್ ಬೇಡ ಅಂತ ಹೇಳಿ ವೆಜ್ಜೇ ಮಾಡೋಣ ಅಂತ ಹೇಳಿ ಚಪಾತಿ ಮತ್ತು ಬೆಂಡೆಕಾಯಿ ಗೊಜ್ಜು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ನಾನು ಪೂಜೆಗೂ ರೆಡಿ ಮಾಡಿಕೊಂಡೆ, ಫಟಾಫಟ್ ಅಂತ ಮಾಡಬೇಕು ಅಂತ. ಯಾಕೆಂದರೆ ನನಗೆ ಹೊರಗಡೆ ಶಾಪಿಂಗ್ ಹೋಗೋದು ಪ್ಲ್ಯಾನ್ ಇತ್ತು. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ಇನ್ನು ಪೆಂಡಿಂಗ್ ಇದೆ ನಂದು ಶಾಪಿಂಗು, ಅದನ್ನು ಆ್ಯಡ್ ಆನ್ ಮಾಡಿ ಒಟ್ಟಿಗೆ ನಾನು ನಾನು ಏನು ಸ್ಯಾಲ್ರಿ ತೊಗೊಂಡೆ, ಏನು ಸಿಲ್ವರ್ ಐಟಮ್ ತೊಗೊಂಡೆ ಅನ್ನೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅದ್ರದ್ದು ಶಾಪಿಂಗ್ ಮುಗಿಸ್ಬೇಕಿತ್ತು, ಯಾಕೆಂದರೆ ನೆಕ್ಸ್ಟ್ ವೀಕ್ ನಾನು ನನ್ನ ನೇಟಿವ್ ಮಂಡ್ಯಕ್ಕೆ ಹೋಗ್ತಿದ್ದೆ. ಸೊ ನನಗೆ ಈ ಈ ಇದೊಂದೇ ದಿನ ವೀಕೆಂಡ್ ನನಗೆ ಫ್ರೀ ಇದ್ದಿದ್ದು, ಫೆಸ್ಟಿವಲ್ಗೆ ಏನೇನು ಐಟಮ್ಸ್ ಬೇಕು ಎಲ್ಲನೂ ತೊಗೋಬೇಕು ಅಂತ. ಸೊ ಹಾಗಾಗಿ ನಾನು ಎಲ್ಲ ಮಾಡ್ಕೊಳ್ಳೋಣ ರೆಡಿ ಅಂತ ಹೇಳಿ ಕೈಗೆ ದಾರ ಎಲ್ಲ ಕಟ್ತೀವಲ್ಲ, ಅದನ್ನು ಎಲ್ಲ ಅರಿಶಿನ ಎಲ್ಲ ಇದು ಮಾಡಿ ರೆಡಿ ಮಾಡ್ಕೋತಾ ಇದ್ದೆ. ಜೊತೆಗೆ ಈ ಭೀಮನ ಅಮಾವಾಸ್ಯೆದು ಏನು ಮಹತ್ವ, ಅದ್ರದ್ದು ಏನು ಸ್ಟೋರಿ ಅನ್ನೋದನ್ನ ನಾನು ಲಾಸ್ಟ್ ಇಯರ್ ನನ್ನ ಭೀಮನ ಅಮಾವಾಸ್ಯೆಯ ಪೂಜೆಯ ವ್ಲಾಗಲ್ಲಿ ಹೇಳಿದ್ದೆ. ಸೊ ಈ ವರ್ಷ ಸೇಮ್ ಅದನ್ನೇ ಹೇಳೋದು ಬೇಡ ಮಹತ್ವದ್ದು. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮ್ಗೆ ಯಾರಿಗಾದ್ರೂ ಅದ್ರದ್ದು ಏನು ಸ್ಟೋರಿ ಏನು ಅಂತ ಕ್ಯೂರಿಯಾಸಿಟಿ ಇದ್ದರೆ, ನಾನು ತುಂಬ ರಿಸರ್ಚ್ ಮಾಡಿ ಆ ಸ್ಟೋರಿ ತಿಳ್ಕೊಂಡು ಅದರಲ್ಲಿ ಹೇಳಿದ್ದೆ, ಅದನ್ನು ನೀವು ವಾಚ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಅದ್ರದ್ದನ್ನ ಲಿಂಕ್ನ ಹಾಕಿರ್ತೀನಿ. ಜೊತೆಗೆ ನಾನು ಆಲ್ಮೋಸ್ಟ್ ಇದು ನಂದು ಸಿಕ್ಸ್ತ್ ಇಯರ್ದು ಶಾ ಏನು ಪೂಜೆ ಮಾಡ್ತಾ ಇರೋದು, ಆರನೇ ವರ್ಷದ್ದು ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಮಾಡ್ಕೊಂಬಂದಿದ್ದೀನಿ ಹಸ್ಬೆಂಡಿಗೆ ಪೂಜೆ. ಭೀಮನ ಅಮಾವಾಸ್ಯೆ ಅಂತ ಹೇಳಿದರೆ ಹಸ್ಬೆಂಡ್ ಅದೇ, ಓ ನನ್ನ ಹೆಂಡ್ತಿ ಮಾಡ್ತಾಳೆ ಅಂತ ಅವರು ಪ್ರಿಪೇರ್ ಆಗಿರ್ತಾರೆ ಆಲ್ರೆಡಿ. ನಾನು ಪೂಜೆಗೂ ಅಷ್ಟೇ ತುಂಬಾ ಏನೇನೋ ಲೈಕ್ ಬಾಳೆಹಣ್ಣು ಕಾಯಿ ಒಡೆದು ಆ ಥರ ಎಲ್ಲ ಏನೂ ಮಾಡಲ್ಲ. ಸಿಂಪಲ್ಲಾಗಿ ನಾನು ಹೇಗೆ ದೇವ್ರ ಪೂಜೆ ಮಾಡಿ ಮನೆಯಲ್ಲಿ ಅದಾದಮೇಲೆ ಹಸ್ಬೆಂಡಿಗೆ ಪೂಜೆದು ಭೀಮನ ಅಮಾವಾಸ್ಯೆ ಪೂಜೆದು ಸ್ಟಾರ್ಟ್ ಮಾಡ್ತೀನಿ. ಯೂಶ್ವಲಿ ನಾನು ಆಗಲೇ ಹೇಳ್ದೆ ಅಲ್ಲ, ಲೈಕ್ ಬಾಳೆಹಣ್ಣು ಹಿಟ್ಟು ಕಾಯಿ ಒಡೆದು ಎಲ್ಲ ಮಾಡ್ತಾರೆ ತುಂಬ ಜನ ಆ ಥರ ತುಂಬಾ ಲೈಕ್ ಪ್ರಾಪರಾಗಿ. ನಾನು ಅಷ್ಟೆಲ್ಲ ಏನು ಮಾಡಲ್ಲ, <laughs> ಸ್ವಲ್ಪ ರಾ ಆಗೇ ಮಾಡ್ತೀನಿ. ಅಂದರೆ ಮಾಮೂಲಿ ಕಾಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಸೊ ಜಸ್ಟ್ ದೀಪದ ಆರತಿ ಮಾಡಿ ಪೂಜೆ ಮಾಡಿ ಅವರ ಆಶೀರ್ವಾದ ಪಡ್ಕೋತೀನಿ. ಸಿಂಪಲಾಗೇ ಮಾಡ್ತೀನಿ. ಒಬ್ರಿಗೊಬ್ಬರು ಕೈಗೆ ಇದು ದಾರ, ಇದನ್ನು ಏನಂತಾರೆ ಪರ್ಟಿಕ್ಯುಲರಾಗಿ ನಂಗೆ ಗೊತ್ತಿಲ್ಲ. ಲೈಕ್ ರಥ ಅಂದರೆ ಈ ಪೂಜೆ ರಥ ಮಾಡಿದ್ದೀವಿ ಅಂದರೆ ಈ ಥರ ಕಟ್ಕೋತೀವಿ. ನನಗೆ ಅಮ್ಮ ಹೇಳಿರೋದು ಅದು, ಇದು ಹೂವು ಅದು ಇದು ಕಟ್ಕೋತೀವಿ ಅಂದರೆ ಆ ಪೂಜೆದು ರಥ ಮಾಡಿದ್ದೀವಿ ಅಂತ ಇಬ್ಬರೂ. ಸೊ ಹಾಗಾಗಿ ಕಟ್ಕೋತೀವಿ. ಇವನ್ ಗೌರಿ ಹಬ್ಬದಲ್ಲೂ ಅಮ್ಮ ಮನೆಯಲ್ಲಿ ಅದಿದೆ, ನಮಗೆ ಕಟ್ಟೋದು, ನನಗಾಗಿರ್ಬೋದು ತಂಗಿಗಾಗಿರ್ಬೋದು. ಇವನ್ ನಾವು ತನಿ ಹೇರ್ತೇವಲ್ಲ ಗಣಪತಿ ಹಬ್ಬದಲ್ಲಿ, ಆ ಟೈಮಲ್ಲೂ ಮನೆಯಲ್ಲಿ ನಾವು ನಾಲ್ಕು ಜನ ಕಟ್ಕೊಂಡಿರ್ತಿದ್ವಿ ಈ ಥರ. ಸೊ ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತಿದ್ದೀನಿ. ಸಿಂಪಲ್ಲಾಗಿ ಆರತಿ ಮಾಡಿ ಒಬ್ರಿಗೊಬ್ರು ಸ್ವೀಟ್ ತಿನ್ನಿಸ್ಕೊಳ್ಳೋದು ಇದಾಗಿರುತ್ತೆ ನನ್ನ ಪೂಜೆ. ಈ ಥರ ರಾ ಆಗಿ ಸಿಂಪಲ್ಲಾಗಿ ಮಾಡ್ತೀನಿ. ನನ್ನ ಹಸ್ಬೆಂಡ್ ಈ ವರ್ಷ ಏನು ನನಗೆ ಆಶೀರ್ವಾದ ಮಾಡಿದರು ಅಂದರೆ, ನೀನು ಇಷ್ಟಪಟ್ಟಿದ್ದೆಲ್ಲ ಸಿಗಲಿ ನಿನಗೆ ಅಂತ ಹೇಳಿದರು. ಆಬ್ವಿಯಸ್ಲಿ ಅವ್ರದ್ದು ತುಂಬಾ, ನಾನು ಏನೇ ಇಷ್ಟಪಟ್ಟಿದ್ದು ತೊಗೋತೀನಿ ಮಾಡ್ತೀನಿ ಅಂದರೆ ಅವ್ರದ್ದು ತುಂಬಾ ಸಪೋರ್ಟ್ ಇರುತ್ತೆ ನನಗೆ.
ರಿಯಲಿ ನಾನು ಬ್ಲೆಸ್ಡ್ ಅಂತಲೇ ಹೇಳ್ಬೋದು ಹಸ್ಬೆಂಡ್ ವಿಷಯದಲ್ಲಿ. ತುಂಬ ಖುಷಿಯಾಗುತ್ತೆ. ನನ್ನ ಅಪ್ಪ ಅಮ್ಮ ಹೇಗೆ ನನ್ನ ನೋಡ್ಕೋತಿದ್ರು ಕೇರಾಗಿ, ಅದೇ ಥರ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಅವ್ರು ಏನು ವಿಶ್ ಮಾಡಿದ್ರೋ ಅದು ನನ್ನ ನನ್ನ ವಿಷಯದಲ್ಲಿ ಈಡೇರೋ ಥರ ಅವ್ರದ್ದು ತುಂಬಾ ಪ್ರೋತ್ಸಾಹ ಇರುತ್ತೆ ಪ್ರತಿಯೊಂದು. ಈಗ ನಾನು ಯೂಟ್ಯೂಬ್ ಮಾಡ್ತಿರ್ಬೋದು, ಇದಕ್ಕೂ ಅಷ್ಟೇ ನಾನು ಫಸ್ಟು ಹೇಗೆ ಅಪ್ಲೋಡ್ ಮಾಡೋದು, ಏನು ಮಾಡೋದು ಅಂತ ಸ್ವಲ್ಪ ಕಮೆಂಟ್ಸ್ ಎಲ್ಲ ಹೆಂಗೆ ಬರ್ಬೋದು ಏನು ಅನ್ನೋದ್ರ ಬಗ್ಗೆಲ್ಲ ಹೆದರ್ಕೋತಿದ್ದೆ. ಬಟ್ ಅವ್ರು ನನಗೆ ತುಂಬಾ ಧೈರ್ಯ ತುಂಬಿದ್ದಾರೆ, ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನಾನೀಗ ಏನು ವ್ಲಾಗ್ಸ್ ಎಲ್ಲ ಮಾಡ್ತಿದ್ದೀನಿ, ಇದಕ್ಕೆ ಎಂಕರೇಜ್ ಮಾಡಿದ್ದು, ಇನ್ಸ್ಪೈರ್ ಮಾಡಿದ್ದು ಅವರೇನೆ ನನಗೆ. ನನ್ನ ಪ್ಯಾಷನ್ ಆಗಿತ್ತು, ಬಟ್ ನನಗೆ ಸ್ವಲ್ಪ ಎಜಿಟೇಷನ್ ಅನ್ನೋದಿತ್ತು, ಹೇಗೆ ಏನು ಪಬ್ಲಿಕ್ ಯಾವ ಥರ ತೊಗೋತಾರೆ, ಮನೆಯಲ್ಲಿ ಯಾವ ಥರ ಇದನ್ನೆಲ್ಲ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದಿತ್ತು. But he is very supportive husband ಅಂತಲೇ ಹೇಳ್ಬೋದು. ಈವನ್ ಅವರು ಇನ್ನೊಂದೇ ಹೇಳಿದರು ಗೊತ್ತಾ, ಅವರು ನನ್ನ ತಟ್ಟೆ ನಮ್ಮ ಮನೇಲಿ ಯಾವ್ದು ದೊಡ್ಡದಿತ್ತು ಅದನ್ನೇ ಇಟ್ಟಿದ್ದೆ. ಬಟ್ ಅವರು ಹೈಟ್ ಇರೋದ್ರಿಂದ ಅವ್ರ ಕಾಲು ಅದು ಸ್ವಲ್ಪ ಚಿಕ್ಕ ಆಗ್ತಿತ್ತು. ಅದಕ್ಕೆ ಹೇಳಿದರು ನೆಕ್ಸ್ಟ್ ಇಯರ್ ನನಗೆ ದೊಡ್ಡದು ಬೆಳ್ಳಿ ತಟ್ಟೆ ತೊಗೊಂಬಂದು ನೀನು ಮಾಡಬೇಕು ಅಂತ. ನೋಡೋಣ, ನನ್ನ ಕೈಯಲ್ಲಿ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಆದರೆ ತೊಗೊಳ್ಳೋಣ, ಮಾಡೋಣ ಅಂತ ಹೇಳಿದೆ. ಇದೇ ಥರ ಫನ್ನಿಯಾಗೂ ಇರುತ್ತೆ, ಒಂದು ಸೀರಿಯಸ್ನೆಸ್ಸು ಇರುತ್ತೆ, ಎಲ್ಲ ಥರನೂ ಇರುತ್ತೆ ಪೂಜೆಯಲ್ಲಿ. ಅವರು ತುಂಬಾ ಲೈಕ್ ಖುಷಿಯಿಂದ ಮಾಡಿಸ್ಕೋತಾರೆ. ನಾನು ಬೇರೆಯವ್ರ ಥರ ಎಲ್ಲ ಲೈಕ್ ಏನು ಡೈಲಿ ಡಾಮಿನೆಂಟ್ ಆ ಥರ ಎಲ್ಲ ಏನೂ ಇಲ್ಲ ನಮ್ಮ ಮನೆಯಲ್ಲಿ. ಸೊ ಅವರು ಹೇಗೆ ಇರ್ತಾರೋ ನಾನು ಹಾಗೆ ಇರ್ತೀನಿ. ಯಾರೂ ಏನು ಡಾಮಿನೆಂಟ್ ಆ ಥರ ಏನಿಲ್ಲ ನಮ್ಮ ಮನೆಯಲ್ಲಿ. ಸೊ ಹಾಗಾಗಿ ಪೂಜೆಯಲ್ಲಿ ಪ್ರತಿಯೊಂದರಲ್ಲೂ ಖುಷಿ, ಹ್ಯಾಪಿನೆಸ್, ಸಪೋರ್ಟಿವ್ ಅಂತ ಅಂತಲೇ ಹೇಳ್ಬೋದು. ನಾನು ಆಗಲೇ ಹೇಳಿದೆ ಬ್ರೇಕ್ಫಾಸ್ಟಿಗೆ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಿದ್ದೀನಿ ಅಂತ. ಸೊ ಬೆಂಡೆಕಾಯಿ ಪಲ್ಯ ಚಪಾತಿ ನೋಡ್ಬೋದು, ಇದು ನನ್ನ ಹಸ್ಬೆಂಡಿಗೆ. ನಂದು ಕಪ್ಪಲ್ಲಿ ಚಟ್ನಿ ಪೌಡ್ರು ಮತ್ತು ತುಪ್ಪ ಇದೆ. ನನಗೆ ಬೆಂಡೆಕಾಯಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತಿಂದಿಲ್ಲ. ತುಂಬ ಜನ ಬೈಕೋಬೋದು, ಆ ಥರ ಎಲ್ಲ ಹೇಳ್ಬಾರ್ದು ತಿನ್ನಬೇಕು ಅಂತ. ಬಟ್ ಅದೇನೋ ನಂಗೆ ಅಷ್ಟು, ನಾನು ಎಷ್ಟೇ ಚೆನ್ನಾಗಿ ಕುಕ್ ಮಾಡಿದರೂ ನಂಗೆ ಬೆಂಡೆಕಾಯಿ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತಿನ್ನಲ್ಲ. ನೆಕ್ಸ್ಟ್ ನಾವು ಹೇಳಿದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂಚೂರು ಪೆಂಡಿಂಗ್ ಇದೆ ಶಾಪಿಂಗು ಎಲ್ಲ ತೊಗೋಬೇಕು ಅಂತ ಹೇಳಿ. ಸೊ ಬೈಕಲ್ಲೇ ಹೊರಟ್ವಿ, the best ಅಂತ. ಆಮೇಲೆ ಮಳೆನೂ ಇರಲಿಲ್ಲ, ಬಿಸಿಲಿತ್ತು. ಸೊ ಫೈನ್, ನಾವು ಬೇರೆ ಏನೇನೋ ತುಂಬ ಏನೇನೋ ಪರ್ಚೇಸಿಂಗ್ ಇರಲಿಲ್ಲ. ಜಸ್ಟ್ ನಾನು ಮೈಂಡಲ್ಲಿ ಪ್ರಿಪೇರ್ ಆಗಿ ಮೆಂಟಲಿ ಪ್ರಿಪೇರ್ ಆಗೋಗಿದೆ, ಹೋಗ್ತಾ ಇರೋದು ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ಗೆ. ಅಷ್ಟು ಮಾತ್ರ ಶಾಪಿಂಗ್ ಮಾಡ್ಕೊಂಬರ್ಬೇಕು, ಬೇರೆ ಏನದ್ರ ಕಡೆನೂ ಕಣ್ಣಾಯಿಸ್ಬಾರ್ದು ಅಂತಲೇ ಮೆಂಟಲಿ ಪ್ರಿಪೇರ್ ಆಗಿ ಹೋದೆ ಜಯನಗರ್ಗೆ.
ನಾನು ನಂದೇನು ಮೈಸೂರು ಸಿಲ್ಕ್ ಸ್ಯಾರಿ ತೊಗೊಂಡಿದ್ದೆ, ಅದಕ್ಕೆ ಫ್ಯಾಬ್ರಿಕ್ ತೊಗೋಬೋ ಬೇಕಿತ್ತು, ಲೈಕ್ ಬ್ಲೌಸ್ ಪೀಸ್ ತೊಗೋಬೇಕಿತ್ತು. ಸೊ ಅದನ್ನು ತೊಗೊಂಡು ಹಬ್ಬಕ್ಕೆ ಈ ಸ್ವಲ್ಪ ಕೆಲವೊಂದು ಡೆಕೋರೇಷನ್ ಐಟಮ್ಸ್ ನಾನು ಆಲ್ರೆಡಿ ಪ್ರೀವಿಯಸ್ ಎಲ್ಲ ಮಾಡಿರೋದ್ರಿಂದ ಫೆಸ್ಟಿವಲ್ ನನ್ನ ಹತ್ರ ಇದೆ, ಅದಕ್ಕೆ ಇನ್ನೊಂದು ಚೂರು ಆ್ಯಡ್ ಆನ್ ಮಾಡ್ಕೋಬೇಕಿತ್ತು ಕೆಲವೊಂದು. ಪ್ರತಿ ವರ್ಷ ಒಂದೇ ಥರ ಮಾಡಬಾರ್ದಲ್ಲ, ಡಿಫ್ರೆಂಟ್ ಡಿಫ್ರೆಂಟಾಗಿ ಅರೇಂಜ್ ಮಾಡಬೇಕಲ್ಲ. ಸೊ ಹಾಗಾಗಿ ನಾನು ಅಂದ್ಕೊಂಡು ಹೋದೆ ಶಾಪಿಂಗ್ಗೆ. ನಾನು ಏನೇನು ಅಂದ್ಕೊಂಡೆ ಅದೆಲ್ಲ ತೊಗೊಂಡು ಬಂದೆ. ತುಂಬಾ ರಶ್ ಇತ್ತು, ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬ ಶಾಪಿಂಗ್ ಮಾಡ್ತಿರೋರೆ ಗೊತ್ತಾ, ಬಂದಿದ್ದು ಅಲ್ಲೆಲ್ಲರೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡ್ತಿದ್ದಾರೆ. ಫಸ್ಟು ನಾನು ಅಲ್ಲಿ ಜಯನಗರ್ಗೆ ಹೋಗ್ತಿದ್ದಂಗೆ ಏನಾಯ್ತಂದರೆ, ನೈಟ್ ಪ್ಯಾಂಟ್ಸ್ಗಳು ತುಂಬಾ ಕಲರ್ಸ್ ಚೆನ್ನಾಗಿತ್ತು, ಈವನ್ ಕ್ವಾಲಿಟಿನೂ ಚೆನ್ನಾಗಿತ್ತು. ಟೂ ಹಂಡ್ರೆಡ್ ರುಪೀಸ್ ಏನೋ ಹೇಳಿದರು. ಸೊ ನೋಡೋಣ ಅಂತ ಹೇಳಿ ಒಂದೆರಡು ತೊಗೊಂಡೆ ನಾನು. ಅದಾದಮೇಲೆ ನಾನು ಫ್ಯಾಬ್ರಿಕ್ದು ಇದೆಲ್ಲ ತೊಗೊಂಡೆ. ಅದನ್ನು ಶಾಪ್ ನೀವು ಯಾವುದಾದ್ರೂ ಈ ಥರ blouse piece Mysuru silk sari ಆಗಿರ್ಬೋದು, ಅಥವಾ ನಿಮ್ಮ ಅಮ್ಮಂದು ಯಾವುದೋ ಸ್ಯಾರಿ ಇರುತ್ತೆ, ಅದಕ್ಕೆ ನೀವು ಒಂದು ಕಾಂಟ್ರಾಸ್ಟ್ ಬ್ಲೌಸ್ ಆಗಿರ್ಬೋದು ಅಥವಾ ರಾ ಸಿಲ್ಕ್ದಾಗಿರ್ಬೋದು, ಸಿಲ್ಕ್ದಾಗಿರ್ಬೋದು, ಪ್ರತಿಯೊಂದು ಫ್ಯಾಬ್ರಿಕ್ಕು ಇಲ್ಲಿದೆ. ಮನೋರಂಜನ್ ಅಂತ ಹೇಳಿ ಜಯನಗರಲ್ಲಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೂ ಇವ್ರದ್ದು ಲೊಕೇಶನ್ ಸಿಗುತ್ತೆ. ಸೊ ಅಲ್ಲಿ ಬಂದು ನೀವು ತೊಗೋಬೋದು. ಈವನ್ ನಿಮಗೆ ಅಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಗೊತ್ತಾಗಿಲ್ಲ ಅಂತ ಹೇಳಿದರೆ, ಇದು ಮನೋರಂಜನ್ ಶಾಪ್ ಬಂದು ಫೇಮಸ್ that peda ಅಂತ ಹೇಳಿ ಚಾಟ್ ಸೆಂಟ್ರ್ ಇದೆ. ಇದು ಜಯನಗರಲ್ಲಿ ತುಂಬ ಜನಕ್ಕೆ ಶಾಪಿಂಗ್ ಬರೋರಿಗೆ ಸಿಗುತ್ತೆ ರೋಡಲ್ಲೇ. ಸೊ ಅದ್ರದ್ದು ಬ್ಯಾಕ್ ಸೈಡೇ ಮೇಲ್ಗಡೆ ಇರೋದು, ಏನು ಸ್ವೀಟ್ ಚಾಟ್ಸ್ ಸೆಂಟ್ರ್ ಇದೆಯಲ್ಲ ಅದ್ರ ಮೇಲ್ಗಡೆ ಇರೋದಿದು ಮನೋರಂಜನ್ ಶಾಪು. ಸೊ ನೀವು ಬ್ಯಾಕ್ ಸೈಡ್ ಹೋದರೆ ನಿಮ್ಗೆ ನಮಗೆ ಸ್ಟೆಪ್ಸ್ ಸಿಗುತ್ತೆ, ಸೊ ನೀವು ಹೋಗ್ಬೋದು. ನಾನು ಅಲ್ಲಿ ಏನು ಬೇಕಿತ್ತು ನಂಗೆ ಫ್ಯಾಬ್ರಿಕ್ ತೊಗೊಂಡು ನೆಕ್ಸ್ಟು ಚಾಟ್ಸ್ ತಿನ್ನೋಣ ಅಲ್ಲೇ ಅಂತ ಹೇಳಿ ಜಸ್ಟ್ ಒಂದು ಬ್ರೇಕ್ಫಾಸ್ಟ್ ಮುಗಿಸಿ ಬಂದಿದ್ವಿ. ಊಟದ ಟೈಮ್ ಆಗಿತ್ತು, ಬಟ್ ಬ್ರೇಕ್ಫಾಸ್ಟ್ ಮಾಡಿದ್ದೆ ಲೇಟ್ ಅಲ್ಲ, ಹೊಟ್ಟೆ ಹಸಿತಿರ್ಲಿಲ್ಲ. ಹಾಗಾಗಿ ಒಂದು ಸೇವ್ ಪುರಿ ತಿಂದು ನೆಕ್ಸ್ಟ್ ನಾನು ವರಮಹಾಲಕ್ಷ್ಮಿಗೆ ಏನೇನು ಬೇಕಿತ್ತು ಐಟಮ್ಸ್ ಅದೆಲ್ಲ ತೊಗೊಳಕ್ಕೆ ಹೋದೆ. ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗೇ ಬಂದಿದ್ದರು. ಸೊ ಹಾಗಾಗಿ ರಶ್ ಇತ್ತು, ಸ್ವಲ್ಪ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತೊಗೊಂಡೆ. ಏನೇನು ಬೇಕಿತ್ತು ಡೆಕೋರೇಷನ್ಗಾಗಿರ್ಬೋದು ಪ್ರತಿಯೊಂದು. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಂದು ಕಂಪ್ಲೀಟ್ ಶಾಪಿಂಗ್ ಆಗಿದೆ. ಈಗ ನೆಕ್ಸ್ಟು ನೀವು ನನ್ನ ಕಂಪ್ಲೀಟ್ ಶಾಪಿಂಗ್ ವ್ಲಾಗ್ ಏನೇನು ತೊಗೊಂಡಿದ್ದೇನೆ ಅಂತೆಲ್ಲನೂ ನಾನು ತೋರಿಸ್ತೀನಿ, ಅದನ್ನು ನೀವು ನೋಡ್ಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.